ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಜೈ ದುರ್ಗಾ ಮಾತಾ ಬ್ಯಾಂಕ್ ಕ್ರೆಡಿಟ್ ಕೋಆಪರೇಟಿವ್ ಗ್ರಾಹಕರು, ನೊಂದ ಗ್ರಾಹಕರು ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿ ಈ ಆರುನೂರು ಗ್ರಾಹಕರಿಂದ ಒಂದು ಕಡೆ ಮಾಡಿ ನಿರ್ದೇಶಕರಾದ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್ ನಾಪತ್ತೆ ಆಗಿದ್ದಾರೆ. ಐದು ತಿಂಗಳಾಯಿತು. ನಾವು ಎಲ್ಲ ಮಾಧ್ಯಮದಿಂದ ಅವರನ್ನು ನಮಗೆ ನಮ್ಮ ಹಣ ವಾಪಸ್ ಕೊಡಿ, ವಾಪಸ್ ಕೊಡಿ ಎಲ್ಲ ನಮ್ಗೆ ಇನ್ನೂ ಅದು ಯಾವುದೇ ಥರ ಸಕ್ಸಸ್ ಆಗಲಿಲ್ಲ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಲೆಟರ್ ಕೊಟ್ಟಿದ್ದೇವೆ, ನಾವು ಮಾನ್ಯ ಸೂಪರಿಂಟೆಂಡೆಂಟ್ ಪೊಲೀಸ್ ಅವರು ಲೆಟರ್ ಕೊಟ್ಟಿದ್ದೇವೆ, ನಾವು ಮುಖ್ಯಮಂತ್ರಿಯವರು ಲೆಟರ್ ಕಳಿಸಿದ್ದೇವೆ, ಹೋಮ್ ಮಿನಿಸ್ಟರ್ ಲೆಟರ್ ಎಲ್ಲ ಕೊಟ್ಟೆ ಆಯಿತು, ಎಲ್ಲ ಆಯಿತು. ಈಗ ಲಾಸ್ಟ್ ಕೊನೆ ಅಷ್ಟೇ ಈಗ ಮಾಡುದೇನು? ಈಗ ಕೇಳಿದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಓನ್ಲಿ ಲಿಮಿಟೇಷನ್ ಇದು only five crores, not more than that. ಆದರೆ ಹೆಚ್ಚಾದರೆ ಅವರು ಬೆಂಗಳೂರು ಕಳಿಸ್ತಾರೆ, ಸಿ I D ಅಲ್ಲಿ ಕೊಡ್ತೀವಿ, ಅಲ್ಲಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಇದೆ ಅಂತ ಹೇಳ್ತಾರೆ. ಹೀಗಾಗಿ ನಾವು ಎಲ್ಲ ಪ್ರಾಬ್ಲಮ್ದಲ್ಲಿ ಬಿದ್ದೀವಿ. ಈಗ ನಾವು ಏನು ಮಾಡೋದು? ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿ ಯಾರು ಭವಿಷ್ಯ ನಿಧಿ, ಯಾರು ರಿಟೈರ್ಮೆಂಟ್ ಹಣ ಇಟ್ಟದ್ದು, ಯಾರು ಹುಡುಗಿ ಮದುವೆ ಮಾಡಲಿಕ್ಕೆ ಇಟ್ಟದ್ದು, ಹೆಂಗಸರು ನೋಡಿ ಎಲ್ಲರೂ ಅನಾಥ ಆಗಿ ಬಿದ್ದಿದ್ದಾರೆ. ಅಷ್ಟೇ ಒಂದು ಸಣ್ಣ ಇದು ಒಂದು ದೊಡ್ಡ ರೆಕಾರ್ಡ್ ಇದು. Karwar ಕಾರವಾರದಲ್ಲಿ ದೊಡ್ಡ ರೆಕಾರ್ಡ್. ಕಾರವಾರದಲ್ಲಿ ಅಂತ ಗ್ರಾಮದಲ್ಲಿ, ಸದಾಶಿವ ಗ್ರಾಮದಲ್ಲಿ ಐವತ್ನಾಲ್ಕು ಕೋಟಿ ರೂಪಾಯಿ. ಸೊ ಅವ್ನು ನಾಪತ್ತೆ ಆಗಿದ್ದಾನೆ. ನಮ್ದು ಏನೋ ಅಳಲು ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮ್ಮ ಈ ಪ್ರಾಬ್ಲಮ್ದಲ್ಲಿ ಅವ್ನಿಗೆ ಹಿಡಿದ್ರೆ ಅದು ಸ್ವಲ್ಪ ಹಿಡ್ಕೊಂಡು ಬಂದರೆ ಅದು ನಮಗೊಂದು ಸ್ವಲ್ಪ ಏನಾದರೂ ಸಮಾಧಾನ ಆಗ್ತದೆ. ಅದು ನಾವು ಹೋಗಿ ಹಿಡಿದ್ವಿ, ಅಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿ ಆಸ್ತಿಯನ್ನು ಸೇಲ್ ಮಾಡಿಬಿಟ್ಟು ಅಷ್ಟು ಅವರು ಆರಾಮ್ ರಾಜಾರೋಷವಾಗಿ ತಿರುಗಾಡ್ತಿರುವಾಗ ನಾವು ಹಣ ತುಂಬಿದವರು ರಸ್ತೆ ಮೇಲೆ ಅಲ್ಲಾಡ್ತಾ ಇದ್ದೀವಿ ಸರ್. ಅವ್ರಿಗೆ ಪೊಲೀಸರು ಹಿಡಿದಿಲ್ಲ, ಇಲಾಖೆಯನ್ನು ಡಿಪಾರ್ಟ್ಮೆಂಟ್ ಹಿಡಿದಿಲ್ಲ, ಏನು ಮಾಡೋದು? ಇಂಥದ್ರಲ್ಲಿ ನಿಮ್ಮ ಮೇಲೆ ನಮ್ಮ ಭರವಸೆ ಇಟ್ಟು ಈ ಮನೆಯನ್ನು ಕೊಡ್ತಾ ಇದ್ದೇವೆ ಸರ್. ಪ್ಲೀಸ್ ಇದರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ. ಜೈ ದುರ್ಗಾ ಮಾತಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ ವಂಚಿತರಾದ ಎಲ್ಲ ಗ್ರಾಹಕರು, ಸುಮಾರು ಆರುನೂರು ಗ್ರಾಹಕರು ಐವತ್ನಾಲ್ಕು ಕೋಟಿ ರೂಪಾಯಿ ವಂಚನೆ ಆಗಿದೆ. ಅವರು ಎಲ್ಲ ಹಣವನ್ನು ತಗೊಂಡು ನಿರ್ದೇಶಕ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್ ನಾಪತ್ತೆ ಆಗಿದ್ದಾರೆ. ಮನೆಯವರೆಲ್ಲ ಡೈರೆಕ್ಟರ್ ಮನೆಯವರು ಕೂಡಿ ಸಾಧಾರಣ ಮೂವತ್ತು ಕೋಟಿ ರೂಪಾಯಿ ಒಂದ್ ಕಡೆ ಮಾಡ್ಕೊಂಡಿದ್ದಾರೆ. ಅವರ ಎಲ್ಲ ಹೆಸರ ಮೇಲೆ ಲೋನ್ ಮಾಡ್ಕೊಂಡಿದ್ದಾರೆ. ಅವ್ರು ಲೋನ್ ತಗೊಳ್ಳೋ ಗತಿ ಇಲ್ಲ ಅವರಿಗೆ. ಆದ್ರೂ ಕೂಡ ಮೂವತ್ತು ಕೋಟಿ ರೂಪಾಯಿ ಜನರ ಒಂದು ದುಡ್ಕೊಂಡು ಇವತ್ತಿಗೆ ನಾಪತ್ತೆ ಆಗಿದ್ದಾರೆ. ನಮ್ಮೆಲ್ಲರ ರಸ್ತೆ ಮೇಲೆ ಹಾಕಿದ್ದಾರೆ. ನಾವು ಐದು ತಿಂಗಳಿಂದ ರಸ್ತೆ ಮೇಲೆ ಬಿದ್ದು ಅವರಿಗೆಲ್ಲ ಜಿಲ್ಲಾಡಳಿತ, S superintendent of police, district commissioner, A C D C government ಎಲ್ಲ ಬರ್ತೇವೆ. ಅದು ಯಾವುದೇ ಥರವಾದಾಗಲಿಲ್ಲ. ಪೊಲೀಸರು ಅವರಿಗೆ ಇನ್ನೂವರೆಗೆ ಹಿಡಿಲಿಲ್ಲ. ಈಗ ಅವರು ಹೇಳಿದ್ದಾರೆ ಪುನಃ ಇವತ್ತು ನಾ ಫೈನಲ್ ಅಂತ ಹೇಳಿ ನಾವು ಮಾಡಿದ್ವಿ. ಅವರಿಗೂ ಇದು ಒಂದು ವಾರ್ನಿಂಗ್ ಟೈಪ್ ಕೊಟ್ಟಿದ್ದೇವೆ. ಇಲ್ಲ ನಾವು ಇಲ್ಲಿ ಬಂದು ಬಟ್ಟೆ ಬಿಚ್ಚಿ ರಸ್ತೆ ಮೇಲೆ ಮಲಗ್ತೇವೆ ನಾವು ಡಿ ಸಿ ಆಫೀಸ್ ಮುಂದೆ. ಯಾಕಂದ್ರೆ ಸರ್ಕಾರ ಸರ್ಕಾರ ಇದು ಸರ್ಕಾರನೇ ಅವರಿಗೆ ಇದು ಪರ್ಮಿಷನ್ ಕೊಟ್ಟಿದ್ದು. ಈ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಎಲ್ಲ ಬಂದ್ ಮಾಡಬೇಕಿಲ್ಲ. ಆದ್ರೆ ಯಾಕೆ ನಡೆಸ್ತಾ ಇದ್ದೀರಿ? ಮುಂದೆ ನಮ್ಮ ನಮ್ಮ ಗತಿಯೇನು ಜನರದು, ರಾಜ್ಯದ ಜನರ ಗತಿಯೇನು ಮುಂದೆ? ಆದ್ದರಿಂದ ನಾವು ಹೇಳ್ತೀವಿ, ಎಷ್ಟು ಹೇಳ್ತಾ ಇದ್ದೇವೆ ಈ ಮೂಲಕ ಶ್ರೀ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ನಡಿಬೇಕಾದ್ರೆ ಗೌರ್ಮೆಂಟ್ ಸ್ಟ್ರಿಕ್ಟ್ ಆರ್ಡರ್ ಹೊಳಿಬೇಕು, ಸ್ಟ್ರಿಕ್ಟ್ ಆಕ್ಷನ್ ಹೊಳಿಬೇಕು. ಒಂದು ಹೆಚ್ಚು ಕಡಿಮೆ ಆದರೆ ಒಂದು ತಿಂಗಳ ಒಳಗೆ ಹಣ ಕೊಡುವಂಥ ಒಂದು ಒಂದು ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಹಾಗೇ ಇಲ್ಲ ಇದು. ಏನಂತ ಹೇಳಿದ್ರೆ ನಾವು ಈಗ ಒಡ ಒಡ ಒಡ್ಡಾ ಇದ್ದು ಒದ್ದಾಡ್ತಾ ಇದ್ದೇವೆ. ಅಪ್ಪ ಇಲ್ಲ, ಅಮ್ಮ ಇಲ್ಲ ನಮ್ಮ ಹಣಕ್ಕೆ. ಹೀಗಾಗಿ ಎಲ್ಲರೂ ರಸ್ತೆ ಮೇಲೆ ಬಿದ್ದಿದ್ದಾರೆ. ಇನ್ನು ಮುಂದಿನ ದಿನ ಕೆಲವರು ಸಾಯ್ಲಿಕ್ಕೂ ಇದ್ದಾರೆ, ಸುಸೈಡ್ ಮಾಡ್ಕೊಳ್ಳೋಗಿದ್ದಾರೆ. ಅಂದ್ರೆ ಯಾರು ಜವಾಬ್ದಾರಿ? ಈ ಗೌರ್ಮೆಂಟ್ ಎಲ್ಲ ಎಂ ಪಿಗಳು, ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಎಲ್ಲಿ ಹೋಗಿದ್ದಾರೆ? ಸತತವಾಗಿ ಐದು ತಿಂಗಳಿಂದ ನಾವು ರಸ್ತೆ ಮೇಲೆ ತಿರುಗಾಡ್ತಾ ಇರುವಾಗ ಒಬ್ರು ನಮ್ಮ ಮುಂದೆ ಬರ್ಲಿಕ್ಕೆ ತಯಾರಿಲ್ಲ. ಇಷ್ಟು ಪೊಲೀಸ್ ಕಂಪ್ಲೇಂಟ್ ಆದ್ರೂ ಸಹಿತ ಈ ಅವರು ಯಾರು ನಿರ್ದೇಶಕ ಮಂಡಳಿಗಳು ಅವರು ಒಳಗಿನ ಒಳಗೆ ನೋಡಿ ನೋಡಿ ಕ್ರಯದಸ್ತು ಮಾಡಿ ಎಪ್ಪತ್ತು ಲಕ್ಷ ಪ್ರಾಪರ್ಟಿ ಮಾರಿದ್ದಾರೆ ಮೊನ್ನೆ.
ಎಪ್ಪತ್ತು ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ, ಇಂಥ ಪ್ರಾಪರ್ಟಿ ಮಾಡ್ತಾ ಇದ್ದಾರೆ. ನಾವು ರಸ್ತೆ ಮೇಲೆ ಬಿದ್ದಿದ್ದೇವೆ, ಪೊಲೀಸ್ ಹೇಳ್ತಾರೆ ನಮಗೆ ಪವರ್ ಇಲ್ಲ, ಕುಡಿಲಿಕ್ಕೆ ಹಿಡಿಲಿಕ್ಕೆ.
ಏನಾಗಬೇಕು ಸರ್?
ನಮಗೆ ಅವರ ಎಲ್ಲ ಆಸ್ತಿಯನ್ನು ಜಪ್ತಿ ಮಾಡಿಸ್ಬೇಕು. ಅವರನ್ನು ಕೂಡಲೇ ಅವರನ್ನು ಕೂಡಲೇ ಅವರನ್ನು ಅವರನ್ನು ಕೂಡಲೇ ಅರೆಸ್ಟ್ ಮಾಡಬೇಕು. ಆ ನಿರ್ದೇಶಕ ಮಂಡಳಿಯನ್ನು ಅರೆಸ್ಟ್ ಮಾಡಬೇಕು ಮತ್ತು ನಮ್ಮ ಹಣವನ್ನು ನಮ್ಗೆ ವಾಪಸ್ ಕೊಡಬೇಕು. ಮತ್ತು ಅದ್ರ ಬಗ್ಗೆ ಹೆಚ್ಚೇನು ಹೇಳ್ತಾ ಇಲ್ಲ.